ಟಿ-20ಕ್ರಿಕೆಟ್ ನಲ್ಲಿ 100 ಅರ್ಧಶತಕ ಬಾರಿಸಿದ virat kohli ಈ ಸಾಧನೆ ಮಾಡಿದ ಮೊದಲ ಭಾರತೀಯ. ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಯೂಟ್ಯೂಬ್ ಚಾನೆಲ್ ವತಿಯಿಂದ. ಚೇಸಿಂಗ್ ಸ್ಟಾರ್ ಎಂದೇ ಖ್ಯಾತಿ ಪಡೆದಿರುವ virat kohli ಚಿನ್ನಸ್ವಾಮಿ ಅಂಗಳದಲ್ಲಿ ಚಿನ್ನದಂತಹ ಇನ್ನಿಂಗ್ಸ್ ಕಟ್ಟಿದರು. ಪಂಜಾಬ್ ಕಿಂಗ್ಸ್ ವಿರುದ್ಧ ಪಂದ್ಯದಲ್ಲಿ virat kohli ತಮ್ಮ ನೈಜ ಆಟವನ್ನು ಆಡಿದರು. ಈ ಮೂಲಕ ಎದುರಾಳಿಗಳ ಮೇಲೆ ಒತ್ತಡವನ್ನು ಹೇರುವಲ್ಲಿ ಸಫಲರಾದರು. virat kohli ಸೋಮವಾರ ಬ್ಯಾಟಿಂಗ್ ಮಾಡಲು ಮೈದಾನಕ್ಕೆ ಪ್ರವೇಶಿಸಿದಾಗಲೇ ಅಭಿಮಾನಿಗಳಲ್ಲಿ ಜೋಶ್ ತುಂಬಿತ್ತು. ನೆಚ್ಚಿನ ಪ್ಲೇಯರ್ ಆಟ ನೋಡಲು ಅಭಿಮಾನಿಗಳು ಕಾತುರರಾಗಿದ್ದರು. ಮೊದಲ ಓವರಿನಲ್ಲಿಯೇ ತಮ್ಮ ಕಲಾತ್ಮಕ ಆಟವನ್ನು ಪ್ರದರ್ಶಿಸಿ IPLನಲ್ಲಿ ಹಲವು ದಾಖಲೆಗಳನ್ನು ತಮ್ಮ ಹೆಸರಿನಲ್ಲಿ ಬರೆದಿರುವ virat kohli ಮತ್ತೂಂದು ದಾಖಲೆಗೆ ತಮ್ಮ ಹೆಸರನ್ನು ಸೇರ್ಪಡೆಗೊಳಿಸಿದರು. ಚಿನ್ನಸ್ವಾಮಿ ಅಂಗಳದಲ್ಲಿ ವಿರಾಟ್ ಬ್ಯಾಟಿಂಗ್ ಮೋಡಿಗೆ ಎದುರಾಳಿಗಳು ಸಹ ಸ್ಟನ್ ಆದರು. ಮೊದಲ ಓವರಿನಲ್ಲಿ ಆಲ್ರೌಂಡರ್ ಸ್ಯಾಮ್ ಕರನ್ ಮಾಡಿದರು. ಈ ಓವರಿನಲ್ಲಿ ನಾಲ್ಕು ಬೌಂಡರಿ ಬಾರಿಸಿದ virat kohli ತಾವು ತಮ್ಮ ಫಾರ್ಮ್ನಲ್ಲಿರುವುದಾಗಿ ಸಾರಿ ಹೇಳಿದರು. ಥರ್ಡ್ ಮ್ಯಾನ್ ಹಾಗೂ ಆಫ್ ಸೈಡ್ನಲ್ಲಿ ಬೌಂಡರಿ ಬಾರಿಸಿ ವಿರಾಟ್ ಅಬ್ಬರಿಸಿದರು. ವಿರಾಟ್ ಮಾಡಿದ ಸಾಧನೆಗಳೇನು? ವಿರಾಟ್ ತಮ್ಮ ಟಿ-20 ವೃತ್ತಿ ಜೀವನದಲ್ಲಿ 100ನೇ ಅರ್ಧಶತಕ ದಾಖಲಿಸಿ IPLನ 2024ರಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಪಂದ್ಯದಲ್ಲಿ ಅವರು ಈ ದಾಖಲೆಯನ್ನು ಮಾಡಿದರು. ಟಿ-20ಯಲ್ಲಿ 100 ಅರ್ಧಶತಕ ಸಿಡಿಸಿದ ಭಾರತದ ಮೊದಲ ಬ್ಯಾಟ್ಸ್ಮನ್ ಎಂಬ ಹೆಗ್ಗಳಿಕೆಗೆ virat kohli ಪಾತ್ರರಾದರು. ಟಿ-20ಯಲ್ಲಿ 100ನೇ ಬಾರಿ 50 ರನ್ಗಳ ಗಡಿ ದಾಟಿದ ಭಾರತದ ಮೊದಲ ಬ್ಯಾಟ್ಸ್ಮನ್ ಎಂಬ ಹೆಗ್ಗಳಿಕೆಗೆ ಕೊಹ್ಲಿ ರನ್ ಮೆಷಿನ್ ಪಾತ್ರರಾದರು. ಇದಕ್ಕೂ ಮುನ್ನ ಚೆನ್ನೈ ವಿರುದ್ಧದ ಹಿಂದಿನ ಪಂದ್ಯದಲ್ಲಿ ಕೊಹ್ಲಿ ಟಿ-20ಯಲ್ಲಿ 12,000 ರನ್ಗಳ ಗಡಿ ದಾಟಿದ ಖ್ಯಾತಿ ಪಡೆದಿದ್ದರು. ಟಿ-20 ಕ್ರಿಕೆಟ್ನಲ್ಲಿ ಮೊದಲ ಸ್ಥಾನದಲ್ಲಿರುವವರು ಯಾರು? ಈ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಯೂನಿವರ್ಸಲ್ ಬಾಸ್ ಖ್ಯಾತಿಯ ಕ್ರಿಸ್ ಗೇಲ್ ಇದ್ದಾರೆ. ಇವರು 455 ಪಂದ್ಯಗಳಲ್ಲಿ 110 ಬಾರಿ 50ಕ್ಕೂ ಹೆಚ್ಚು ರನ್ ಸಿಡಿಸಿದ್ದಾರೆ. ಈ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಡೇವಿಡ್ ವಾರ್ನರ್ ಇದ್ದು, ಅವರು 369 ಪಂದ್ಯಗಳಲ್ಲಿ 109 ಬಾರಿ 50ಕ್ಕಿಂತ ಹೆಚ್ಚು ರನ್ ಸಿಡಿಸಿದ್ದಾರೆ. ಉಳಿದಂತೆ ಪಾಕಿಸ್ಥಾನ ತಂಡದ ಮಾಜಿ ನಾಯಕ ಬಾಬರ್ ಅಜಮ್ 48 ಅರ್ಧಶತಕ ಸಿಡಿಸಿದ್ದಾರೆ. ಜೋಸ್ ಬಟ್ಲರ್ 380 ಪಂದ್ಯಗಳಲ್ಲಿ 86 ಅರ್ಧಶತಕ ಬಾರಿಸಿದ್ದಾರೆ. ಏರನ್ ಫಿಂಚ್ 85, ಅಲೆಕ್ಸ್ ಹೇಲ್ಸ್ 84, ಶೋಯೆಬ್ ಮಲಿಕ್ 83, ಟೀಮ್ india ದ ನಾಯಕ ರೋಹಿತ್ ಶರ್ಮಾ 81, ಮಿಸ್ಟರ್ 360 ಡಿಗ್ರಿ ಖ್ಯಾತಿಯ ಎಬಿ ಡಿ ವಿಲಿಯರ್ಸ್ 73 ಅರ್ಧಶತಕ ಸಾಧನೆ ಮಾಡಿದ್ದಾರೆ. ಚೇಸಿಂಗ್ ಮಾಸ್ಟರ್ ಎಂದೇ ಖ್ಯಾತಿ ಪಡೆದಿರುವ virat kohli 100 ಅರ್ಧಶತಕ ಸಾಧನೆ ಮಾಡಿದ ಪಟ್ಟಿಯಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ.